Welcome 2017 ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಾವು ಮತ್ತೊಬ್ಬ ಅತಿಥಿ ಇವಾಗ ನಮ್ಮೊಟ್ಟಿಗೆ ಜಾಯ್ನ್ ಆಗಿದ್ದಾರೆ. ನೀವು ನಮ್ಮ ವಾಹಿನಿಯಲ್ಲಿ ದಿನನಿತ್ಯದಲ್ಲಿ ಅಯ್ಯಯ್ಯಪ್ಪೋ ಕಿಲಕಿಲ ಅನ್ನುವಂತ ಒಂದು ಕಾಮಿಡಿಯನ್ನ ನೋಡ್ತಾ ಇರ್ತೀರಾ. ಸಾಕಷ್ಟು ಜನ ನಮಗೆ ಫೀಡ್ಬ್ಯಾಕ್ ಅನ್ನ ಕೊಟ್ಟಿದ್ದೀರಾ, ಯಾರ ಈ ತರ ಮಾತಾಡೋದು, ಯಾರು ಇಷ್ಟೊಂದು ಆಕ್ಟರ್ ಜೊತೆ ಮಾತನಾಡ್ತಾರೆ ಅಂತ. ಖಂಡಿತ ಆ ಕಲಾವಿದರನ್ನು ನಾವು ಇವತ್ತು ನಿಮ್ಮ ಮುಂದೆ ತರ್ತಾ ಇದೀವಿ. ನಮ್ಮ ನ್ಯೂಸ್ ಒನ್ ಕನ್ನಡ ವಾಹಿನಿ ಅಂತ ಹಾಸ್ಯ ಕಲಾವಿದರಾಗಿರುವಂತಹ ಮಿಮಿಕ್ರಿ ಮಂಜು ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮಿಮಿಕ್ರಿ ಮಂಜು, ಕಾರ್ಯಕ್ರಮಕ್ಕೆ ಸ್ವಾಗತ.
ಅಯ್ಯಪ್ಪ, ನಮಸ್ಕಾರ ಗುರು, ಎಲ್ಲರಿಗೂ ಹ್ಯಾಪಿ ಎಂಡಿಂಗ್ ಗುರು. ನ್ಯೂ ಇಯರ್ದು ಈಗ ಸ್ಟಾರ್ಟಿಂಗ್ ಆಯ್ತಪ್ಪ. ಅಲ್ಲಿಗಡೆ ಪೆಗ್ಗು ಹಿಗ್ಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರಪ್ಪ. ಎಸ್, thank you ಗುರು.
ಉದ್ಯೋಗಲೆಲ್ಲ ಅಲೋ ಇಲ್ಲ ಮಂಜು.
ಪರವಾಗಿಲ್ಲ ಮೇಡಮ್, ಹೊರಗಡೆ ಕೊಡ್ಬಿಟ್ಟು ಫುಲ್ ಪಾರ್ಟಿ ಮಾಡ್ಬಿಡುದ. ಸ್ಟೇಕ್ ಶಾಬು ಸರ್ ಯಾರೆಲ್ಲ.
ಇವ್ರು ಬರ್ತಾನೆ ಬಿಟ್ಕೊ ಬಂದ್ಬಿಡಿ.
ಯಾಕೋ ನಂಗೆ ಡೌಟ್ ಆಗ್ತಾ ಇದ್ಯಾ ಅಂತ.
ಸಾಕಷ್ಟು ಕಾಮಿಡಿಗಳನ್ನ ಆಫ್ ಸ್ಕ್ರೀನ್ ಅಲ್ಲಿ ನೋಡಿದ್ದಾರೆ ಜನ, ಕೇವಲ ನಿಮ್ಮ ಧ್ವನಿಯನ್ನ ಎಂಜಾಯ್ ಮಾಡಿದ್ದಾರೆ. ಸೊ ಆನ್ ಸ್ಕ್ರೀನ್ ಅಲ್ಲಿ ಯಾವ ರೀತಿ ಕಾಣಿಸ್ಕೊಳ್ತೀರಾ, ನಿಮ್ಮ ಟ್ಯಾಲೆಂಟ್ ನ ಒಂದು ಝಲಕ್ ಈಗ ನಮ್ಮ ಪ್ರೇಕ್ಷಕರಿಗೆ.
ನಮ್ಮಮ್ಮ ಯಾವಾಗ್ಲೂ ಮದುವೆ ಮಾಡ್ಕೊಳ್ಳ ಮದುವೆ ಮಾಡ್ಕೊಳ್ಳ ಅಂತಿರ್ತದೆ. ಅಲ್ಲ ಕಣವ, ಮದುವೆ ಮಾಡ್ಕೊಂಡು ಏನ್ ಮಾಡ್ಲಿ ನಾನು ಅಂತಂದ್ರೆ, ಲೋ ಮದುವೆ ಮಾಡ್ಕೊಂಡ್ ಬಾಳ ಮಾಡೋದಕ್ಕನ ಮದುವೆ ಮಾಡ್ಕೊಳ್ಳ ಅಂತ. ನಾ ಮಾಡ್ಕೊಳ್ಳೋದ್ರೆ ನಾನು ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು ಅಂತಂದೆ. ಅದಕ್ಕೆ ನಮ್ಮವ್ವ ಅಂತೂ, ಅಯ್ಯೋ ಬಡ್ಡಿದೆ, ಲವ್ ಮ್ಯಾರೇಜ್ ಅದೇ ಇರೋದು, ಅರೇಂಜ್ ಮ್ಯಾರೇಜ್ ಅದೇ ಇರೋದು, ಅಮ್ಮಿಕಂಡ್ ಮಾಡ್ಕೊಳಪ್ಪ ಅಂತಂದು. ಅದಕ್ಕೆ ನಾನಂದೆ, ಕಣವ ಬೇಡ ಕಣವ, ಲವ್ ಮ್ಯಾರೇಜ್ ಅನ್ಬಿಟ್ಟು ನಾನು ನನ್ನ ಫ್ರೆಂಡ್ಗೆ ಹೋಗಿ ಕೇಳ್ದೆ, ಲೇ ಅಮ್ಮಿ ನನ್ಗೆ ಮದುವೆ ಆಯ್ತೇನಮ್ಮಿ ಅಂತಂದೆ. ಥೂ ಹೋಗಪ್ಪ ನೀ ಕಾಮಿಡಿ ಮಾಡ್ತೀಯ ಅಂತಂದು. ಅದೇ ರೀತಿ ನೀವು ಅರೇಂಜ್ ಮಾಡ್ಬಿಟ್ಟು ಮ್ಯಾರೇಜ್ ಮಾಡ್ಬಿಡ್ತೀರ ಅನ್ಕೊಳ್ಳಿ, ನಾ ಹೋಯ್ತೀನಿ, ಏನೋ ಒಂದು ಎಲ್ಲ ಮಾರ್ಕೊಂಡು ಬಂದು ಮನೆ ಕೂತ್ಕೊಂಡಿರ್ತೀನಿ. ಯಾವಳ ಒಬ್ಳು ಹೋಗ್ಬಿಟ್ಟು, ಲೇ ನಿನ್ ಗಂಡ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನಂತೆ ಕಣೆ, ಹುಷಾರು ಕಣೆ ಅಂತ ಅನ್ಬಿಡ್ತಾಳೆ. ಅವಾಗ ನಾವು ಶಿಸ್ತಾಗಿ ಪವರ್ ಆಗಿಬಿಟ್ಟು ಇವತ್ತು ನಮ್ದು ಫಸ್ಟ್ ನೈಟ್ ಇರ್ತದೆ, ಹೋಯ್ತೀವಿ, ಲೇ ನಮ್ದು ಇವತ್ತು ಫಸ್ಟ್ ನೈಟ್ ಹುಷಾರಾಗಿರೋ ಬರ್ತೀನಿ ಅಂತ ಹೇಳಿರ್ತೀನಿ. ಚೀ ಹೋಗ್ರಿ ಕಾಮಿಡಿ ಮಾಡ್ತೀರಾ ಅಂತ ಬಿಟ್ರೆ ಇಲ್ಲ ಹೋಗ್ನಾ ಅಲ್ವಾ, ಹಿಂಗಾಯ್ತದೆ. ಅದಕ್ಕೆ ನಾವೇನ್ ಮಾಡುವ, ಬಾ ಮದುವೆನೇ ಬೇಡ ಅಂತ ಅಂದ್ಬಿಟ್ಟು ಒಂದು ಹಾಡು ಬರ್ದಿದ್ದೆ ನಾನು. ಅದೇನಂದ್ರೆ ನ್ಯೂ ಇಯರ್ಗೆ ಅದಕ್ಕೂ ತುಂಬಾ ಹತ್ರ, ಏನಕ್ಕಂದ್ರೆ ಎಣ್ಣೆ ಹೋದ್ಲ್ವಾ, ಮದುವೆ ಮಾಡ್ಕೊಂಬಿಡಿ ನಿಮ್ಗೆಲ್ಲ ಸಿಗೋದು ಬಾರಲ್ಲಿ ಅಂತ ನಾನು ಒಂದು ಹಾಡು ಬರ್ದಿದ್ದೆ. ಬಾರ್ನಲ್ಲಿ ಸಂಸಾರ ಮಾಡಬೇಕಣ್ಣ, ಎಣ್ಣೆನ ಎಡ್ತಿ ಅಂತ ನೋಡಬೇಕಣ್ಣ, ಅರೆ ಬಿಕನಾಸಿ ಜೀವನ ಬೆವರ್ಸಿ ಬಾಳ್ನ ಬಗ್ಗಿಸ್ಕೊಂಡು ಒಡದಾಟ ನಡೆಸಬೇಕಣ್ಣ, ಅರೆ ಡಂಕ ಚಕನ್ ಡಂಕ ಚಕನ್ ಡಂಕ ಚಕನ್ ಯಪ ಯಪ ಮನೆ ತವರ ಮನೆ ಯಾ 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 ಮನೆ ತವರ ಮನೆ ಬಾರೇನೆ ಬೀಗ್ರು ಮನೆ ಕೌಂಟರ್ ಹಾಲು ಕಣ್ಣು ಟೇಬಲ್ ರೂಮ್ ಕಣ್ಣು ಎಣ್ಣೆನ ತರಿಸ್ಕೊಂಡು ಬೇಜಾನು ಖುಷಿ ಪಡು ನೆಮ್ಮದಿ ಸಿಗ್ತದೆ ಇಲ್ಲಿ ನೆಮ್ಮದಿ ಸಿಗ್ತದೆ, ಅರೆ ಮದುವೆಯಾದರೆ ಬಿದಿಗ್ ಬೀಳೋದು ತಪ್ತದೆ ಯಪ ನೆಮ್ಮದಿ ಸಿಗ್ತದೆ ಇಲ್ಲಿ ನೆಮ್ಮದಿ ಸಿಗ್ತದೆ, ಮದುವೆಯಾದರೆ ಬಿದಿಗ್ ಬೀಳೋದು ತಪ್ತದೆ. ಕ್ಯಾಶಿಯರ್ರೆ ಮಾವ ಕಣ್ಣು ಯಾ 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 ಇಲ್ಲಿ ಕ್ಯಾಶಿಯರ್ರೆ ಮಾವ ಕಣ್ಣು ಬಾ ಸಪ್ಲೇಯರ್ ಅತ್ತ ಕಣ್ಣು ಓಪನರ್ ಬಾ ಮೈದಾ ನೀರಿಲ್ಲಿ ನಾದ್ನಿ ಕಣ್ಣು ಎಣ್ಣೆನ ಬೆರೆಸ್ಕೊಂಡು ಕುಡಿದಿದ್ರೆ ಮಜಬೂತ ದಳ್ಳಿ ಗುಳ್ಳಿ ನೆಮ್ಮದಿ ಸಿಗ್ತದೆ ಇಲ್ಲಿ ನೆಮ್ಮದಿ ಸಿಗ್ತದೆ, ಅರೆ ಮದುವೆಯಾದರೆ ಬಿದಿಗ್ ಬೀಳೋದು ತಪ್ತದೆ. ಆ ಡಂಕ್ ಚಕನ್ ಡಂಕ್ ಚಕನ್ ಡಂಕ್ ಚಕನ್ ಹೆಂಗೈತೆ?
ಇವತ್ತು ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷಕ್ಕೆ ಎಲ್ಲರೂ ಇಂಪಾರ್ಟೆಂಟ್ ವ್ಯಕ್ತಿ ಅಂತ ಯಾರನ್ನ ಕರೀತಾರೆ ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿ. ರಾಜ್ಯದ ಮುಖ್ಯಮಂತ್ರಿ ಅವರು ಬಂದು ವಿಶ್ ಮಾಡಿದ್ರೆ ಹೇಗ್ ಮಾಡ್ತಾರೆ ಅಂದ್ರೆ, ಹೊಸ ವರ್ಷಕ್ಕೆ ಬಂದು ವಿಶ್ ಮಾಡಿದ್ರೆ ಹೆಂಗ್ ಮಾಡ್ತಾರೆ?
ಓಕೆ ಓಕೆ.
ಈ ರಾಜ್ಯದ ಮುಖ್ಯಮಂತ್ರಿ ಮಾತಾಡ್ತಾ ಇದ್ದೀನಿ. ನಾನು ಈ ಹೊಸ ವರ್ಷದಲ್ಲಿ ಕುಡಿಬೇಡಿ, ಎಣ್ಣೆ ಹೊಡಿಬೇಡಿ ಅಂತ ಹೇಳೋಕ್ಕಿಲ್ಲ. ಯಾಕೆಂದರೆ ಕುಡಿದೋದ್ರೆ ಮೇಲೆ ಸ್ವರ್ಗದ ವರ್ಷಕ್ಕೆ ಹೋದಾಗ ಏನೂ ಸಿಗೋಕ್ಕಿಲ್ಲ. ಏಯ್ ಥೂ, ಆಚೆಗೆ ಹೋಗೋ ಮದುವೆ ಅಂತ ಕಳಿಸ್ಬಿಡ್ತಾನೆ. ಹೇಳ್ತಾ ಇದೀನಿ, ಮೊದಲೇ ಅವನು ಕೂಗ್ತಿದ್ದ, ಅಯ್ಯೋ ಅಣ್ಣ ನೀವು ಅನ್ನ ಬಾಗಿ ಕೊಟ್ಟಿದ್ದೀರಿ, ನೀರಿನ ಬಾಗಿ ಕೊಟ್ಟಿದ್ದೀರಿ, ಅಕ್ಕಿ ಬಾಗಿ ಕೊಟ್ಟಿದ್ದೀರಿ, ಪಕ್ಕದ ಮನೆ ಬಾಗಿನ ಕೊಟ್ಟು ಯಾವಾಗ ಮದುವೆ ಮಾಡ್ತಿದ್ದೀರಿ ಅಂತ. ಅದಕ್ಕೆ ಹೇಳ್ತಾ ಇದೀನಿ, ಎಲ್ಲರೂ ಹೊಸ ವರ್ಷನ ನೀಟಾಗಿ ಆಚರಿಸಿ, ಪಕ್ಕದ ಮನೆ ಬಾಗಿನ ತಂಡೆ ಮಾತ್ರ ಹೋಗ್ಬಿಡಿ.
ಬರ್ತಾರೆ ಬರ್ತಾರೆ ಈಗ.
ಭಾಗ್ಯ ಅಂತ ಯಾರೋ ಹೆಸರು ಇಟ್ಕೊಂಡಿದ್ದಾರೆ, ಎಲ್ಲ ಬರ್ತಾರೆ ನಮ್ಮ ಆಫೀಸ್ ಹತ್ರ. ಮಂಜು ಕಾಯ್ತಾರಣ್ಣ. ಎಸ್, ಇನ್ನ ನಮ್ಮ
ಇಲ್ಲ, ಯಾರೋ ಒಬ್ರು ಕೇಳ್ತಾರೆ ಈಗ ಮಂಜು ಮನೆ ಅಡ್ರೆಸ್ ಕೊಡಿ ಅಂತ. ನಾವೇನು ಮಾಡೋಕ್ಕಾಗಲ್ಲ.
ಟಿವಿ ಸ್ಕ್ರಾಲ್ ಮೇಲೆ ಹಾಕಿಸ್ತೀನಿ ಅಂತ.
ಯಾಕೆ ಅಂತ ಕೇಳಿದ್ರೆ ಅವರೇ ಕೇಳಿದ್ರು ಬಾಗಿನ ಕೊಡಿ ಬಾಗಿನ ಕೊಡಿ, ಲೈನ್ ನಿಂತಿರ್ತಾರೆ ಭಾಗ್ಯಗಳು. ಯಾವಾಗ ಯಾವಾಗ
ಶಾದಿ ಭಾಗ್ಯ, ಅದು ಒಂದ್ ಭಾಗ್ಯ.
ಹೊಸ ಹೊಸ ಭಾಗ್ಯಗಳು ಬಂದ್ಬಿಟ್ಟು ಈಗ ಸರ್ ಭಾಗ್ಯಂಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗ್ಬಿಟ್ಟೆ.
Welcome to 2017 ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಮ್ಮ ಮಿಮಿಕ್ರಿ ಮಂಜು ಸಿದ್ದರಾಮಯ್ಯ ಅವ್ರನ್ನ ಇಮಿಟೇಟ್ ಮಾಡಿದ್ರು. ಇನ್ನು ನಮ್ಮ ಮಾಜಿ ಪ್ರಧಾನಿಗಳು ಹೇಗ್ ಮಾತಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತಾರಂತೆ. ಸದ್ಯಕ್ಕೆ ಅವ್ರು ಹುಡುಕೊಂಡ್ ಬಂದ್ ಇಲ್ಲಿ ಹೊಡೆಯೋ ಪರಿಸ್ಥಿತಿ ಇಲ್ಲ, ಹಾಗಾಗಿ ಸ್ವಲ್ಪ ಬಚಾವ್ ಆಗ್ಬಹುದು. ಮಂಜು.
ನೋಡಿ, ನಾನು ಈ ರಾಜ್ಯದ ಈ ಜನತೆಗೋಸ್ಕರ ನಡೆದೋದು. ಯಾಕಂದರೆ ಈ ಆಡಿಸಿ ನೋಡು ಬಿಡಿಸಿ ನೋಡು 83 ವರ್ಷ ಉರುಳಿ ಹೋಗೋದು. ಯಾಕಂದರೆ ಎಲ್ಲರೂ ಹೊಸ ವರ್ಷದ ಶುಭಾಶಯಗಳು ನಾನು ಕೋರ್ತಾ ಇದ್ದೀನಿ. ತಪ್ಪು ತಿಳ್ಕೊಬೇಡಿ, ನಾ ಬಂದಿಲ್ಲ ನಿಮ್ಮ ಹತ್ರ, ಮಂಜು ಕೈಯಿಂದ ಬಂದಿದ್ದೀನಿ.
ಹಿಂಗೆ ಮೇಡಮ್, ನಮ್ಮ GT ದೇವೇಗೌಡರು ಇವ್ರನ್ನೇ ಕರೆದ್ಮೇಲೆ, ದೊಡ್ಡ ಗೌಡ್ರು ಕರೆದ್ಮೇಲೆ ಅವ್ರು ಬೇಜಾರ್ ಮಾಡ್ಕೋತಾರಲ್ವಾ, ಸೊ ಅವ್ರನ್ನ ಕರೆದ್ಬಿಡೋಣ.
ಹಾ,
ಯಾರು ಮಾಡಿಲ್ಲ ಅನ್ಕೊಂತೀನಿ ವಾಯ್ಸು GT ದೇವೇಗೌಡರು ಅವ್ರದ್ದು.
ನಾನ್ ಕಣೋ ಗೌಡ್ರು ಮಾತಾಡ್ತಿರೋದು, ನನ್ಗೆ ಯಾವ ಸಿಂಗಲ್ ಸಿಗಾಕಲಿಲ್ಲ ಕಣೋ. ಯಾಕಂದ್ರೆ ಹೊಸ ವರ್ಷಕ್ಕೆಲ್ಲ ಮರ್ತ್ಬಿಟ್ರು. ಈಗ ಬರ್ತಾ ಇರೋದಕ್ಕೆ ನನ್ ಗೋಟಾಗಿ ಗೆಲ್ಸ್ರಪ್ಪ, ಬರ್ಲಾ? ಹ್ಯಾಪಿ ನ್ಯೂ ಇಯರ್ ಕಣ್ರು, ಜಾಸ್ತಿ ಎಣ್ಣೆ ಹೊಡಿಬೇಡ್ರು, ಮನೆ ಹತ್ರ ಬಂದ್ರು.
ಅಲ್ಲ, ದೊಡ್ಡ ಗೌಡ್ರೇನೋ ಬರಲ್ಲ, ಆದ್ರೆ ಚಿಕ್ಕ ಗೌಡ್ರು ಬರ್ತಾರೆ.
ಚಿಕ್ಕವರು ಬರ್ತಾರೆ
ಯಾಕಂದ್ರೆ
ಜಾಸ್ತಿ ಎಣ್ಣೆ ಹೊಡಿಬಾರ್ದು ಮನೆ ಹತ್ರ ಬಂದ್ರೆ.
ಬಂದ್ರ ಅಂದ್ರೆ ಏನು ಮನೆ ಹತ್ರ ಬರ್ತಾರ?
ಅಲ್ಲ, ಅದಕ್ಕೆ ಹೇಳಿದ್ದು ಚಿಕ್ಕ ಗೌಡ್ರು ನ್ಯೂಸ್ ಒನ್ಗೆ ಬರ್ತಾರೆ ಇವಾಗ.